ನಿಮ್ಮ ಹೆಸರಣ್ಣ?
ಸ್ವಾಮಿ.
ಯಾವೂರು?
ಲಕ್ಷ್ಮೀಪುರ ಅಣ್ಣ, ಮಳಗಾಲ್ ತಪ್ಪು.
ಮೊಳಕಾಲ್ ಪಕ್ಕ ಲಕ್ಷ್ಮೀಪುರ ಅಣ್ಣ.
ಲಕ್ಷ್ಮೀಪುರ. ಹಾಂ,
ಅಣ್ಣ ಇದು ಜಾತಿ ಅಣ್ಣ? ಇದು ಎಚ್ ಎಫ್ ರೀ, ಪ್ಯೂರ್ ಎಚ್ ಎಫ್
ಎಚ್ ಎಫ್ ಓರಿ ಅಣ್ಣ, ಪ್ಯೂರ್ ಅಪ್ಪಟ ಎ ಬಿ ಎಸ್ ಬ್ರೀಡ್ ಅಣ್ಣ.
ಎ ಎಸ್ ಬಿಡ ಅಣ್ಣ. ಈ ಬೀಡಿಂಗು ನೀವು ಎಲ್ಲಿಂದ ಇದು ಪರ್ಚೇಸಿಂಗ್ ಮಾಡೋರು ಇಲ್ಲ ತಂದ್ರ
ಅಣ್ಣ ನಾನು ಒಂದು ವರ್ಷದ ಕರ ತಂದಿದ್ದು, ಈಗ ನಮ್ಮ ನಮ್ಮಲ್ಲಿ ಎರಡು ವರ್ಷದಿಂದ ಸಾಕ್ತಾ ಇದ್ದೀನಿ.
ಇದ್ರನ್ನ?
ಹೌದು ಅಣ್ಣ.
ಈಗ ವರ್ಷದ ಕರ ಎಷ್ಟು ಕಣ ತಂದ್ರಿ?
ಅಣ್ಣ ಅವಾಗ ಎಪ್ಪತ್ತು ಸಾವಿರ,
ಎಪ್ಪತ್ತು ಸಾವಿರ. ಈಗ ಎಷ್ಟು ವರ್ಷ ಆಗಿದೆ ಅಣ್ಣ ಇದಕ್ಕೆ?
ಮೂರುವರೆ ವರ್ಷ ಅಣ್ಣ.
ಮೂರು ವರ್ಷ ಆಗಿದೆಯಾ ಅಣ್ಣ? ಇವಾಗ ಕ್ರಾಸಿಂಗ್ ಮಾಡ್ತಾ ಇದ್ದೀರಾ ಇದರಲ್ಲಿ?
ಹೌದು ಅಣ್ಣ,
ಈಗ ನಮ್ಮ ರೈತರು ದನಗಳಿಗೆ ಬೇಕು ಅಂದರೆ ಕ್ರಾಸಿಂಗ್ ಮಾಡ್ತೀರಿ ಅಣ್ಣ.
ಹೌದು ಅಣ್ಣ.
ಇದ್ರ ಹಾಲಿನ ಕೆಪಾಸಿಟಿ ಏನಣ್ಣ ಇದು ಕ್ರಾಸಿಂಗ್ ಮಾಡಿದ್ರೆ?
ಅಣ್ಣ ಮೂವತ್ತು ಲೀಟ್ರ್ ಕರಿತಾ ಇದ್ರವ್ವ, ಮೂವತ್ತು ಲೀಟ್ರು, ಮೂವತ್ತು ಲೀಟ್ರು ಅಣ್ಣ.
ಎಷ್ಟು ಸ್ವಲ್ಪ ಜೋರಾಗಿ ಹೇಳಿ. ಮೂವತ್ತು ಲೀಟ್ರು.
ಹೌದು ಅಣ್ಣ.
ಇದು ಕ್ರಾಸ್ ಮಾಡಿದವು.
ಅಣ್ಣ ಕರುಗಳು ಇವಾಗ ಹುಟ್ಟವೆ. ಈಗ ನಮ್ಮ ಮನೇಲಿ ಒಂದು ಓರ್ಗರ ಸಾಕ್ತಾ ಇದ್ರ ಮಗನೇ, ಅದೇ ತೋರಿಸ್ತೀನಿ ಬೇಕಾರೆ.
ಹಾಂ ಹಾಂ ಹಾಂ
ನಮ್ಮೂರ್ಲಿ ಅಕ್ಕಪಕ್ಕ ಹೆಣ್ಗರು ಒಳಗೆ ಹಾಕವೆ, ಇನ್ನು ಯಾವ್ದು ಈಟಿಗೆ ಯಾವ್ದು ತಗೊಳೋದು ಯಾವ್ದು ಇಲ್ಲ ಅಣ್ಣ, ಸ್ಟೇಜ್ ಇಲ್ಲ ಅಣ್ಣ.
ಹಾಂ ಹಾಂ. ಅಂದರೆ ಇವಾಗ ಕರುಗಳು ಇನ್ನು ನೀವು ಇದರಲ್ಲಿ ಹಾಲನ್ನ ಇಳುವರಿ ತೆಗ್ದಿದ್ದೀರಾ ತೆಗಿಲಿಲ್ವ ಅಣ್ಣ?
ಅಣ್ಣ ಇದ್ರ ಬಿಟ್ಟಿದೆ ನಮ್ಮ ಮನೇಲಿ ಇಪ್ಪತ್ತೆರಡು ಲೀಟ್ರ್ ಬರ್ತದೆ ಅಣ್ಣ, ಮೂರೇ ತೊಟ್ಟು.
ಹಾಂ
ಹೋಸ್ ಹೋಸ್ಮೇಲೆ ಒಂದು ಪಟ್ಟು ತೊಟ್ಟ ಮೇಲೂ ಇಪ್ಪತ್ತೆರಡು ಲೀಟ್ರ್ ಬರ್ತದೆ ಅಣ್ಣ.
ಹ್ಞೂ ಹಾಂ. ಇಪ್ಪತ್ತೆರಡು ಲೀಟ್ರ್ ಹೊಡಿತದೆ.
ಹಾಂ, ಫಸ್ಟು ಸ್ಟಾರ್ಟಿಂಗಲ್ಲಿ ಎಂಟು ಒಂಬತ್ತು ಬದೈತು, ಇದು ಬಿಟ್ಮೇಲೆ ಇದಕ್ಕೆ ಬಲ ಓರಿ ಆಗಿದ್ದಾರೆ ಅದ್ರ ಮಗ, ಇದ್ರ ಮಗ ಅದೇ ಈಗ ಇಪ್ಪತ್ತೆರಡು ಲೀಟ್ರ್ ಬೈತಣ್ಣ.
ಹಾಂ ಹಾಂ ಹಾಂ. ಪ್ಯೂ ಈಗ ಇದೇ ಥರ ಪ್ಯೂರ್ ಹುಟ್ಟಿದೆಯಾ ಅದು?
ಹಾಂ, ಪ್ಯೂರ್ ಅಣ್ಣ.
ಇವಾಗ ಹಾಲು ಇಪ್ಪತ್ತೆರಡು ಲೀಟ್ರ್ ಹಾಲು ಹೊಡಿತಾ ಐತೆ ಅದು.
ಹಾಂ ಹೌದು ಅಣ್ಣ. ಈಗ ತಿರ್ಗಾ ಫಲ ಇದೇ ಓರಿ ಬಿಡಿ, ತಿರ್ಗಾ ಎರಡು ತಿಂಗಳು ಫಲ.
ಇದು ತಿರ್ಗಾ ಅಂದರೆ ಇದೇ ಕ್ರಾಸ್ ಇದೇ ಕ್ರಾಸ್ ಮಾಡಿದ್ದೀರಿ.
ಹಾಂ, ಇದೇ ಬಿಡಿ, ತಿರ್ಗಾ ಎರಡು ತಿಂಗಳು ಫಲ.
Okay okay
ಮಾತಾಡ್ರ ಈಗ.
ಅಣ್ಣ. ಸೈಜ್ ಇಷ್ಟೇ ಬರುತ್ತೆ, ಇನ್ನೂ ದಪ್ಪ ಬರುತ್ತೆ ಅಣ್ಣ ಇದು?
ಇನ್ನೂ ದಪ್ಪ ಆಗೋದಣ್ಣ, ಈಗ ನಾಲ್ಕು ಆರಲ್ಲಿ ಬಿದ್ದಣ್ಣ ಈಗ ಇವಾಗ ಇನ್ನು ಸಮ ತಗಂಟನು
ಆರಲ್ಲಿ ಬಿದ್ದೈತೆ. ಹಾಂ, ಸ್ವಲ್ಪ ಆಸೆ ಹಿಂಗೆ ಬನ್ನಿ, ಹಿಂಗೆ ಹೇಳ್ತೀನಿ. ಹೈಟ್ ಇಷ್ಟೇ ಇಷ್ಟೇನೆ ಬರೋದು ಇನ್ನು ಅದು?
ಇನ್ನು ಇನ್ನೂ ಬೆಳೀತದಣ್ಣ, ಇನ್ನೂ ಬೆಳೀತದೆ
ಹಾಂ, ಇನ್ನೂ ಬೆಳೀತದೆ. ಈಗ ನಮ್ಮ ರೈತರು ಈಗ ಜೆರ್ಸಿ ಜೆರ್ಸಿಗೆ ಈಟಿಂಗ್ ಆಗ ಹಾಕ್ಬೋದಾ
ಅಣ್ಣ. ಅಣ್ಣ ಯಾವ್ದನ ಬರ್ರಿ, ಯಾವ ಹೊಸ ಹೊಡ್ಕೊ ಬಂದ್ರು ಹತ್ತವೆ, ಎಲ್ಲ ಫಲ ಬಿದ್ದಾವೆ.
ಕ್ರಾಸ್?
ಜೆರ್ಸಿ ಎಲ್ಲ ಕಾಡ್ಸ್ ಅಣ್ಣ, ಕನ್ಪರ್ಡಲ್ಲೇ ಬಿಡ್ಸವ್ರಲ್ಲ, ಕನ್ಪರ್ಡಗೆ ಜೆರ್ಸಿ ಬಿಡಿಸಿ ಹೆಚ್ಚಾಗಿ ಕರ ಬೀಳ್ತದೆ.
ಅಲ್ಲ, ನಾನು ಹೇಳೋದು ಜೆರ್ಸಿಗೆ ಬರುತ್ತಾ ಪ್ಯೂವರು? ಬ ಈಗ ಬಂದೈತೆ
ಹೌದು ಅಣ್ಣ.
ಅಣ್ಣ. ಮೇಂಟೆನೆನ್ಸು?
ಮೇಂಟೆನೆನ್ಸ್ ಏನಿಲ್ಲ ಅಣ್ಣ, ಫೀಡ್ಸು ಚಕ್ಕೆ ಬೂಸ ಹಿಂಡಿ ಹಾಕ್ತೀನಿ, ವಾರಕ್ಕೆ ಒಂದ್ ಎರಡು ಸತಿ ಕಾಯಿ ಬೆಲ್ಲ ಹಾಕ್ತೀನಿ ಅಷ್ಟೇ, ಇನ್ನೇನಿಲ್ಲ ಅಣ್ಣ.
ಹಾಂ, ಫೀಡ್ಸು ಕಾಯಿ ಬೆಲ್ಲ ಅಷ್ಟೇ ಮೇಂಟೆನೆನ್ಸು. ಹೊರಗಡೆನ ಗ್ರ ಬಿಡ್ತೀರಾ ಮೇಯಕ್ಕೆ?
ಇಲ್ಲ ಇಲ್ಲ ಕಟಾಕಣೆ ಮಿಸ್ತೀವಿ ಅಣ್ಣ,
ಕೆಟ್ಟಕಂಡೆ ಮೇಯಿಸ್ತೀರಿ. ಒಂದು ದಿನಕ್ಕೆ ಎಷ್ಟು ಕ್ರಾಸ್ ಮಾಡ್ಬೋದಣ್ಣ?
ಎರಡೇ ಹಸ ಅಣ್ಣ.
ಎರಡು ದಿವಸ ಕ್ರಾಸಿಂಗ್.
ಆಮೇಲೆ ಜಾಸ್ತಿ ಬಿಡು ನಿಲ್ಲಲ್ಲ ಅಣ್ಣ, ಎರಡು ಹಸ ಅಷ್ಟೇ ಅಣ್ಣ.
ಹಾಂ, ಅದೇ ಕೇಳೋದು, ಯಾಕಂದರೆ ಜಾಸ್ತಿನೇ ಅದೇ ಈಗ ರೈತರೆಲ್ಲ ಹೊಡೆತ ತಿಂತಿರೋದಿಲ್ಲ ಏನಪ್ಪ ಅಂದರೆ ಕ್ರಾಸಿಂಗು ಜಾಸ್ತಿ ಎಲ್ಲ ಆಯ್ತದೋ.
ಹಾಂ, ಏ ಇಲ್ಲ ಇಲ್ಲ ಅಣ್ಣ. ಹೌದು, ಇಲ್ಲ ಓರಿ ಇದೆ ಐತೆ ಅಣ್ಣ, ಇನ್ನೂ ಎರಡು ಐತೆ. ಹಾಂ ಅಣ್ಣ, ಓರಿ ಇನ್ನೂ ಎರಡವೆ, ಇದು ಒಂದೇ ಬಿಡಲೆ.
ಇದು ಎರಡೈತೆ ಸೇಮ್ ಜಾತಿನಾ?
ಹಾಂ, ಮೂರು ಹಸ ಬಂದರೆ ಹಾಂ ಅದು ಹೆಚ್ಚಪ್ಪ ಅಣ್ಣ.
ಪ್ಯೂರ್ ಎಚ್ ಎಫ್.
ಹಾಂ, ಕ್ರಾಸ್ ಮೇಲೆ ಅದೇ
ಹಾಂ, ಅವು ದೊಡ್ಡ ಸೈಜಾ ಇಲ್ಲ ಇದೇ ಸೈಜಾ?
ಎರಡಲ್ಲೂ ಅಣ್ಣ ಈಗ ಅದು
ಅಣ್ಣ, ಇದಕ್ಕೆ ಡೈಲಿ ಏನೇನು ಫುಡ್ ಕೊಡ್ತೀರಾ?
ಅಣ್ಣ. ಬೆಳಗ್ಗೆ ಚಕ್ಕೆ ಬೂಸ, ಫೀಡ್ಸು, ಹಿಂಡಿ, ವಾರಕ್ಕೆ ಒಂದ್ ಎರಡು ಸತಿ ಕೊಬ್ಬರಿ ಬೆಲ್ಲ ಅಷ್ಟೇ ಅಣ್ಣ.
ಹಾಂ ಹಾಂ ತಿಂಗಳು ಮೇಂಟೆನೆನ್ಸ್ ಎಷ್ಟು ಬೀಳುತ್ತೆ?
ಅಣ್ಣ ದಿನ ಐನೂರು ರೂಪಾಯಿ ಬೀಳುತ್ತೆ, ಡೈಲಿ ಐನೂರು ರೂಪಾಯಿ,
ಡೈಲಿ ಐನೂರು ರೂಪಾಯಿ.
ಅಣ್ಣ ಒಂಚೂರೆಲ್ಲ ಒಳಗೆ ಬರ್ತೀನಿ.
ಬೆಳಗ್ಗೆ ಸಾಯಂಕಾಲ ಹದಿನೈದು ಸಾವಿರ ಅಣ್ಣ.
ಅಣ್ಣ, ನೀವು ತರಬೇಕಂತಾನೆ ತಂದ್ರ ಇಲ್ಲ ಹೆಂಗೆ?
ಅಣ್ಣ, ನನ್ನ ಹತ್ರ ಒಂದು ಸೀಮೆ ಊರಿತ್ತು, ಸೀಮೆ ಊರಿತ್ತು ಮನೇಲೇ ಸಾಕಿದ್ದೆ.
ನೀವು ಏನು ಅನುಕೂಲಕ್ಕೆ? ಹಾಂ ಹಾಂ ಓಕೆ. ಹಾಂ ಹಾಂ
ಅದು ಸತ್ತೋಗ್ಬಿಡ್ತು ಅಣ್ಣ. ಆ ಸತ್ತೋದ್ಮೇಲೆ ತಗೊಂಬಂದೆ ಅಣ್ಣ.
ಸತ್ತೋದ್ಮೇಲೆ ಇದು ತಗೊಬಂದ್ರಿ. ಅಂದರೆ ಇವಾಗ ಬೇರೆಯವ್ರಿಗೆ ಅನುಕೂಲ ಆಗಲಿ ಅಂತನಾ, ಇಲ್ಲ ರೈತರಿಗೆ ಅನುಕೂಲ ಆಗಲಿ ಅಂತನಾ?
ಹೌದೌದು, ಇಲ್ಲ ಇಲ್ಲ, ಕರು ರೈತರಿಗೆ ಅಣ್ಣ.
ರೈತರಿಗೆ ಅನುಕೂಲ ಆಗಲಿ.
ಈಗ ಫಲ ಬೀಳ್ತಲ್ವಲ್ಲ ಅಣ್ಣ, ಇವಾಗ ಇದಕ್ಕೆ ಎಷ್ಟು ಫಲ ಬಿದ್ದೋಗುತ್ತೆ, ಅಕ್ಕಪಕ್ಕ ಕೇಳೋರು ಹಂಗೆ ಇರ್ಬೇಕು.
ಅದೇ ಅದೇ. ಹಾಂ ಹಾಂ ಹಾಂ
ನಮ್ಮೂರಲ್ಲಿ ಕರುಗಳು ಬೇಜಾನ್ ತೋರಿಸ್ತೀನಿ ನಿಮಗೆ. ಹೆಣ್ಗರುಗಳು ಜಾಸ್ತಿ ಹುಟ್ಟವೆ,
ಸೆವೆನ್ ಇದು ಬಿದ್ದಾದ್ಮೇಲೆ ಹೆಣ್ಗರುಗಳು ಹುಟ್ಟವೆ.
ಹೆಣ್ಗರುಗಳು ಜಾಸ್ತಿ ಅಣ್ಣ.
ಓಕೆ ಓಕೆ ಎಷ್ಟು ಪರ್ಸೆಂಟು ಬಂದಿರ್ಬೋದು?
ಅಣ್ಣ ಒಂದು ಏಯ್ಟಿ ಪರ್ಸೆಂಟ್ ಹೆಣ್ಗರನೇ
ಏಯ್ಟಿ ಪರ್ಸೆಂಟ್ ಹೆಣ್ಗಡ ಹೆಣ್ಗಾರ ಬಂದೈತೆ.
ನೋಡ್ರಿ. ನೋಡ್ರಿ, ಅವ್ರೊಬ್ರು ನಿಂತವ್ರು ನೋಡ್ರಿ, ಅವ್ರದೇ ಕರ್ಸ್ಬಿಡ್ಸಾರ ಕೇಳ್ರಿ.
ಅಣ್ಣ ಊಟ ಬಂದಿದ್ಯಾ? ಹೆಣ್ಗರುಗಳು ಬಂದಿದ್ಯಾ?
ಅವ್ರೇ ಸಿಂಧಿ ಕರ ಆಗ್ತೆ ಅಣ್ಣ,
ಅದು ಏಳು ಏಳು ತಿಂಗಳು ಫಲ ಆಗೈತೆ.
ಇಲ್ಲಿಗೆ ಬರೋಣ, ನೀನು ಬರೋಣ ಈ ಕಡೆ ಬರೋಣ.
ಕರ ಆಗ್ತೆ
ಏಳು ತಿಂಗಳು ಫಲ ಆಗೈತೆ.
ಓರಿ ಕಡೆ.
ನಾವು ಯಾವ್ದು ಚಾನಲ್ ನಿಮ್ದು?
Suresh Mavathur ಅಂತೇಳಿ.
ನೋಡ್ರಿ. ಅವರು ಹೊಸ ಹೊಡ್ಕೊ ಬಂದಿದ್ರು.
ಅಣ್ಣ ನಮಸ್ತೆ. ಅಣ್ಣ ನಿಮ್ಮ ಹೆಸರು?
ಅಶ್ವಥ್ ಅಂತ.
ಅಣ್ಣ ಇದು ಕ್ರಾಸ್ ಮಾಡಿ ನಿಮ್ಮ ದನಿಗೆ ಕ್ರಾಸಿಂಗ್ ಆಗಿದೆ ಅಣ್ಣ?
ಕ್ರಾಸಿಂಗ್ ಆಗೈತೆ.
ಅಣ್ಣ ಯಾವ ಥರ ಬಂದಿದೆ ಅಣ್ಣ?
ಏಳು ತಿಂಗಳೈತೆ, ಫಲ ಐತೆ, ಫಲ ನಿಂತೈತೆ.
ಹಾಂ
ನಾವು ಎಲ್ಲ ಈಟ್ ಕೊಡ್ಸಿದ್ದು, ಅದಾದ ಈಟ್ ನಿಂತಿರ್ಲಿಲ್ಲ. ಊರಿಗೆ
ಹಾಂ
ಕೊಡ್ಸ್ ಕೊಡ್ಸ್ ಸಾಕಾಗಿ ಹೊರಗೆ ಹೊಡ್ಕೊ ಬಂದ್ರು ಅವರು.
ಕೊಡ್ಸಿದ್ದು, ಇದೇ ಊರಿಗೆ
ಅಂದರೆ ಕಡಸ ಅದು ಹಸನ ಅಣ್ಣ?
ಕಡ್ಸು.
ಯಾವ ಜಾತಿ ಯಾವ್ದು ಅಣ್ಣ ಅದು?
ಜಾತಿ ಬಂದು ನಮಗೆ ಸಿಂಧಿ ಬರ್ತದೆ, ಅದು ಸಿಂಧಿ ಬರ್ತದೆ.
ಎ ಸಿಂಧಿ. ಈಗ ನಿಂತೈತೆ.
ನಮ್ಮ ಹಳ್ಳಿಕಾರ ಐತೆ ಹಸುಗಳು, ಮತ್ತೆ ಸೀಮೆ ಹಸು ಐತೆ, ಎಲ್ಲ ಐತೆ, ನಾವು ಸಾಕಿದ್ದೇವೆ.
ಹೌದಾ ಅಣ್ಣ? ನಿಮ್ಮ ನಂಬರು ರೈತರು ಬೇಕು ಈಗ ಇದ್ರಲ್ಲಿ ಕ್ರಾಸಿಂಗ್ ಮಾಡಿಸ್ಬೇಕು ಅಂದರೆ ಮಾಡಿಕೊಡ್ತೀರಾ?
ಹ್ಞೂ ಅಣ್ಣ, ಹಾಂ ಮಾಡ್ಕೊಡ್ತೀವಿ ಅಣ್ಣ.
ಏನಣ್ಣ ರೈಟು?
ನಾನ್ನೂರು ರೂಪಾಯಿ ಅಣ್ಣ.
ನಾನ್ನೂರು ರೂಪಾಯಿ. ಅಣ್ಣ ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ.
ಸ್ವಾಮಿ ಅಣ್ಣ. Nine double one three eight two nine double four seven.
ಹಾಂ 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 Okay ಅಣ್ಣ, thanks. Video ಎಂಡಿಂಗಲ್ಲಿ ನಿಮ್ಮ ನಂಬರ್ ಹಾಕಿರ್ತೀನಿ.
ಆಯ್ತಣ್ಣ.
ಯಾರ ಕಾಲ್ ಮಾಡಿದ್ರೆ ಅಕಸ್ಮಾತ್ ಓರಿ ಬೇಕು ಅಂತ ಕೇಳಿದವ್ರಿಗೆ ಓರಿ ಕೊಡಿಸ್ತೀರಾ?
ಹಾಂ ಹಾಂ ಕೊಡ್ತೀನಣ್ಣ.
ಈಗ ನಿನ್ನ ನಿಮ್ಮಂಗೆ ಆಸಕ್ತಿ ಇರ್ತದೆ ಜನಗಳಿಗೆ, ಯಾಕೆಂದರೆ.
ಹೌದೌದು, ಇನ್ನೂ ಎರಡದೇ ಬರ್ರಿ, ಯಾವ್ದನ ಕೊಡುವ.
ಹೌದಾ? ಓಕೆ ಅಣ್ಣ.